Back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂತೀನಿ. ಹಾಗೆ ಇವತ್ತಿನ ಬ್ಲಾಗ್ನ ಶುರು ಮಾಡ್ತಾ ಇದೀವಿ ಫ್ರೆಂಡ್ಸ್. ಆಕ್ಚುಲಿ ಏನಂತ ಹೇಳಿದ್ರೆ, ನಾನು ರಮ್ಯಾ ಒಟ್ಟಿಗೆ ಇದ್ದೀವಿ. ಜೊತೆಗೆ ನನ್ನ ನಾದಿನಿಗೆ ಇವತ್ತು ಕಾಲ್ ಮಾಡೋಣ ಅಂತ. ಆಕ್ಚುಲಿ ಏನಂದ್ರೆ ಅವಳೇ ಅವಳು ಕಾಲ್ ಮಾಡ್ತಾ ಇರ್ತಾಳೆ, ನಾವು ಸ್ವಲ್ಪ ಬ್ಯುಸಿಯಿಂದ ಮಾಡಕ್ ಆಗಿಲ್ಲ ಅವಳಿಗೆ.
ಎಷ್ಟೊಂದ್ ದಿನಾನೇ ಆಗೋಯ್ತು. ಏನಾಗ್ಬಿಡುತ್ತೆ ಗೊತ್ತಾ ರಕ್ಷಿತಂಗ್ ಇವಾಗ ಅಂದ್ರೆ ಇನ್ನು ಗಂಡ ಮಕ್ಳು ಅನ್ನೋದೆಲ್ಲ ಇನ್ನು ಇಲ್ಲ. ಅದ್ರ ಜೊತೆಗೆ ರಕ್ಷಿತಾ ಅವ್ರ ಅಮ್ಮನ್ಗೆ ಆಂಟಿಗೆ ಏನ್ ಅನ್ಸ್ತಾ ಇರುತ್ತೆ ಅಂದ್ರೆ, ಅಯ್ಯೋ ಇನ್ನೇನ್ ಮದ್ವೆ ಆಗಿ ಹೊರ್ಟೋಗ್ಬಿಡ್ತಾಳೆ, ಅವಳಿಗೆ ಏನ್ ಕೆಲ್ಸ, ಅದು ಪ್ರತಿಯೊಂದ್ ತಾಯಿಗೂ ಅದೇ ತರ ಫೀಲ್ ಆಗ್ತಾ ಇರುತ್ತಲ್ವಾ?
ಹೌದೌದು,
ಮದ್ವೆ ಆಗ್ ಹೋದ್ಮೇಲೆ ಕೆಲ್ಸ ಮಾಡಿದ್ದೆ, ಆ ಹೆಣ್ ಮಗು ಅನ್ನೋದನ್ನ ನಾವು ಮದ್ವೆ ಮಾಡಿ ಕಳಿಸ್ಕೊಡ್ತೀವಲ್ಲ, ಅವ ಅವಾಗ ಆಗೋಷ್ಟು ನಾವು ನೀವೇ ಅನ್ಕೋತಾ ಇರ್ತೀಯ ಸೌಮ್ಯ, ಚಿಂಟುನ ಮದ್ವೆ ಮಾಡಿ ಕಳ್ಸೋದ್ನ ನೆನೆಸ್ಕೊಂಡ್ರೆ ಅಷ್ಟ್ ಕಷ್ಟ ಆಗುತ್ತೆ ಅಂತ. ಸೊ ಈ ಟೈಮಲ್ಲಿ ರಕ್ಷಿತಂಗ್ ಒಂದ್ ಅಡ್ವಾಂಟೇಜ್ ಏನಂತಂದ್ರೆ, ಅವ್ರ ಅಮ್ಮ ಅನ್ಕೋತಾ ಇರ್ತಾರೆ ಇನ್ನೇನು ಮದ್ವೆ ಹತ್ರ ಬರ್ತಾ ಇದೆ, ಮದ್ವೆ ಆಗಿ ಹೊರ್ಟೋಗ್ಬಿಡ್ತಾಳೆ, ಅಲ್ಲಿ ಕೆಲ್ಸ ಜವಾಬ್ದಾರಿ ಅನ್ನೋದ್ ಇದ್ದಿದ್ದೆ, ಈಗ ಆರಾಮಾಗಿರ್ಲಿ ಅಂತ ಅವಳು ಜಾಸ್ತಿ ಕೆಲ್ಸ ಹೇಳ್ತಿರಲ್ಲ ಆಂಟಿ.
ಸೊ ಫ್ರೀ ಆಗಿರ್ತಾರೆ, ಕಾಲ್ ಮಾಡ್ತಾರೆ. ಬಟ್ ನಮ್ಗೆ ಮಾಡಕ್ ಆಗಿಲ್ಲ, ಬ್ಯುಸಿನಲ್ಲಿ ಮಾಡ್ಬೇಕು ಅಂತ ಅಯ್ಯೋ ಮಾಡೇ ಇಲ್ಲ ಅಂತ ಅನ್ಕೊಳ್ತಾ ಇದ್ವಿ.
ಆಮೇಲೆ ಇಲ್ಲ ಮತ್ತೆ ನೆನೆಸ್ಕೊಂಡು ಮಾಡ್ತಾಳೆ. ನಾನ್ ಅದೇ ನಾವಿಬ್ರು ಮಾತಾಡ್ಕೋತಾ ಇರ್ತೀವಿ, ಅಯ್ಯೋ ಅವಳು ಕಾಲ್ ಮಾಡ್ತಾ ಇರ್ತಾಳೆ, ನಮ್ಗೂ ಆಗದೇ ಇಲ್ವಲ್ಲ ಅಂತ. ಓವರ್ ಲ್ಯಾಪ್ ಆಗ್ತಾ ಇದೆ ಅನ್ಸುತ್ತೆ ಮಾತಾಡೋದು. ಏನ್ ಗೊತ್ತಾ ಫ್ರೆಂಡ್ಸ್, ಇಬ್ಬಿಬ್ರು ಮಾತಾಡ್ಬೇಕಾದ್ರೆ ವ್ಲಾಗ್ ಮಾಡ್ಬೇಕಾದ್ರೆ ಇದೇ ಹಣೆಬರ.
ಹ್ಞೂ.
ನಾನು ನವೀನ್ ಮಾತಾಡ್ಬೇಕಾದ್ರು ಅಷ್ಟೇ, ಅದೇನಾಗ್ಬಿಡುತ್ತೆ ಗೊತ್ತಾ ಟೆನ್ಷನ್. ಈಗ ಏನೋ ಹೇಳಕ್ ಹೋಗ್ತಾ ಇರ್ತೀವಿ, ಏನೋ ಸ್ಟಾಪ್ ಮಾಡ್ಬಿಟ್ರೆ ಅದ್ ಮರ್ತೇ ಹೋಗ್ಬಿಟ್ಟಿರುತ್ತೆ.
ಅದು ಏನ್ ಗೊತ್ತ, ಅದೇ ಆ, ನೀನ್ ಮಾತಾಡ್ಬೇಕಂದ್ರೆ ಆ, ನಾನ್ ಸಡನ್ ಆಗಿ ಮಾತಾಡ್ತೀನಿ, ಯಾಕಂದ್ರೆ ಆ ಆ ವಿಚಾರ ಹೇಳ್ಬಿಡ್ಬೇಕು ಅಂತ ಅನಿಸ್ತಿರುತ್ತೆ, ಅದಕ್ಕೆ ಹಂಗ ಆಗ್ತಿರುತ್ತೆ.
ಹ್ಮ್
ಸೊ ಅವಳು ಬಿಸಿ, ಇವಾಗ ಅವರು ಪೇಂಟ್ ಎಲ್ಲ ಮಾಡಿಸ್ತಾ ಇದ್ರಲ್ಲ, ಒಂದ್ ಸ್ವಲ್ಪ ದಿನ ಅವಳು ಬಿಸಿ ಇದ್ಲು, ನಾವು ಬಿಸಿ ಇದ್ವಿ, ಕಾಲ್ ಮಾಡಕ್ ಆಗಿಲ್ಲ.
ಹ್ಮ್ ಕಾಲ್ ಮಾಡಿಲ್ಲ.
ಸೊ ಇವಾಗ ಕಾಲ್ ಮಾಡ್ಬಿಟ್ಟು ಏನ್ ಮಾಡ್ತಾ ಇದಾರೆ ಏನ್ ಮಾಡ್ತಾ ಇದಾರೆ ನೋಡೋಣ. ಶಿವನು ಹೋಗಿದ್ದಾನೆ, ಅದಷ್ಟೇ ಅಲ್ದೆ ಇವತ್ತು ಇಬ್ರು ಜೊತೆಲಿದ್ದಾರೆ,
ಹ್ಮ್ ಶಿವು ಅಲ್ಲೇ ಇದ್ದಾನೆ. ಅದಕ್ಕೆ ಅವಳಿಗೆ ಸ್ವಲ್ಪ ರೇಗ್ಸನ, ಏನ್ ರಕ್ಷಿತಾ ಕಾಲೇ ಮಾಡಿಲ್ಲ ಇವಾಗ ಎಲ್ಲಿ, ಓ ಬಿಡು ಅದು ಇದು ಅನ್ಕೊಂಡು ಸ್ವಲ್ಪ ಕಾಲ್ ಎಳೆಯೋಣ, ಅವಳು ಕೋಪ ಬರ್ಸೋಣ ಅನ್ಕೊಂಡಿದೀವಿ.
ಮಜಾ ತಗೊಳ್ಳೋಣ ಸ್ವಲ್ಪ.
ಕೋಪ ಮಾಡ್ಕತ್ತಾಳ ಏನ್ ಮಾಡ್ಕತ್ತಾಳೆ ಏನ್ ಕತೆ ಅಂತ ನೋಡೋಣ.
ಅಲ್ಲ, ಇನ್ನೊಂದು ಇನ್ನೊಂದೇನು ಗೊತ್ತಾ, ನಾನು ಬೇರೆ ಟೈಮಲ್ಲಿ ಫ್ರೀ ಇದ್ದಾಗ ಮಾಡಲ್ಲ, ಅವ್ರ ತಮ್ಮ ಬಂದಾಗಲೇ ಮಾಡ್ತಾರೆ.
ಹಾ. ಈಗ ನನ್ ಗಂಡನ್ ಜೊತೆ ಓ ಇರ್ಬೇಕಾದ್ರೆ ನನ್ ಬಾವಿ ಕತ್ತಿ ಜೊತೆ ಟೈಮ್ ಸ್ಪೆಂಡ್ ಮಾಡ್ಬೇಕಾದ್ರೆ ಇವ್ರಿಗೆ ಫೋನ್ ಮಾಡಿ ಅವ್ರೇನಾದ್ರು ವ್ಲಾಗ್ ಮಾಡ್ತವ್ರೋ ಏನ್.
ನೀವು ಇಬ್ರು ಫೋನ್ ಮಾಡಿ ಡಿಸ್ಟರ್ಬ್ ಮಾಡ್ತಾ ಇದ್ದೀರಲ್ಲ. ಫ್ರೆಂಡ್ಸ್, ನಾನು ಈ ಒಂದು ಡಿಸೈನೋ ಪೆನ್ನಿ ಪಾಸ್ತಾನ ನಾನು ಅಮೆಝಾನಿಂದ ಬೈ ಮಾಡಿದ್ದೀನಿ. ಇದು ಬಂದು ಹಂಡ್ರೆಡ್ ಪರ್ಸೆಂಟ್ ಡ್ಯೂರಮ್ ವೀಟಿಂದ ಮಾಡಿರೋದು. No colour, no maida, no trans fat, no cholesterol. ತುಂಬಾ ಹೆಲ್ದಿ ಆಗಿದೆ. ಸೊ ತುಂಬ ನ್ಯಾಚುರಲ್ ಆಗಿರೋದ್ರಿಂದ ಆರಾಮ್ಸೆ ನಾವು ಈ ಒಂದು ಪಾಸ್ತಾನ ಮಾಡಿಕೊಡ್ಬೋದು. ಮಕ್ಳಿಗಾಗಲಿ ದೊಡ್ಡವರಾಗಲಿ ಎಲ್ಲರೂ ಕೂಡ ಯೂಸ್ ಮಾಡ್ಬೋದು. ತುಂಬಾ ಹೆಲ್ದಿ ಕೂಡ. ಹಾಗೆ ನಾನು ಇವಾಗ ಪಾಸ್ತಾನ ಮೊದಲಿಗೆ ಬೇಯಲಿಕ್ಕೆ ಇಟ್ಕೊಂಡಿದ್ದೀನಿ. ಬೇಯಿಸ್ಕೊಂಡು ಆಮೇಲೆ ನೀರೆಲ್ಲ ತೆಗೆದುಬಿಟ್ಟು ಅದರಲ್ಲಿ ಪಾಸ್ತಾನ ಫ್ರೈ ಮಾಡ್ಕೊಳ್ತೀನಿ. ಸೊ ಹಾಗೆ ಫ್ರೆಂಡ್ಸ್, ಪಾಸ್ತಾ ಕೂಡ ಮಾಡೋಣ ಅಂತ, ಪಾಸ್ತಾ ರೆಸಿಪಿ ಮಾಡೋಣ ಅಂತ ಅಂದ್ಬಿಟ್ಟು ಪಾಸ್ತಾ ಎಲ್ಲ ಬಾಯ್ಲ್ಡ್ ಮಾಡ್ಕೋತಾ ಇದ್ದೀನಿ. ಸೊ ಪಾಸ್ತಾ ಇನ್ನೇನು ಆಲ್ರೆಡಿ ಆಲ್ಮೋಸ್ಟ್ ಬೆಂದಿದೆ. ಸೊ ಹೀಗಾಗಿ ಇದನ್ನು ನಾನು ಇವಾಗ ಪಾಸ್ತಾದು ಫ್ರೈ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಪಾಸ್ತಾ, ಆನಿಯನ್ನು, ಕ್ಯಾಪ್ಸಿಕಮ್ ಎಲ್ಲ ಹಾಕಿ ಇವಾಗ ಪಾಸ್ತಾ ಫ್ರೈ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ.
ಏನ್ ಕತೆನೋ, ಆದ್ರೂ ಒಂದ್ಸಲ ಟ್ರೈ ಮಾಡೋಣ ಇರು ನೋಡೋಣ, ರಿಸೀವ್ ಮಾಡ್ತಾಳ ಇಲ್ವಾ ನೋಡೋಣ.
ಏ ಇಲ್ಲ, ಮಾತಾಡ್ತಾಳೆ ಅಂತ ಬ್ಯುಸಿ ಇರ್ತಾಳೆ ಅಂದ್ರೆ ಟೈಮ್ ಮಾಡ್ಕೊಂಡು ರಿಸೀವ್ ಮಾಡ್ತಾಳೆ ಅಂತ ಅನ್ಕೊಂಡಿದ್ದೀನಿ.
ಅಕ್ಕ ಫೋನ್ ಮಾಡ್ತಾರಲ್ಲ, ಬೈಕತ್ತಾಳೆ ಇವ್ರು ಈಗ್ಲೇ ಫೋನ್ ಮಾಡ್ಬೇಕಾ ಅಂತ. ಅದ್ರಲ್ಲೂ ಏನಾದ್ರು ಬ್ಲಾಗ್ ಮಾಡ್ತಾ ಇದ್ರಂತೂ ಎತ್ತಲ್ಲ ಫೋನು, ಡಿಸ್ಟರ್ಬ್ ಆಗುತ್ತಲ್ಲ ಅದು ಮಧ್ಯ. ಹತ್ರ ಬಾ ನವೀನ್, ಕೇಳ್ಸಲ್ಲ ಅವ್ಳು ಮಾತಾಡೋದು. ಪಕ್ಕ ಇವ್ರು ಬ್ಲಾಗ್ ಮಾಡ್ತಾರೆ. ಕೆಲವರು ಕಮೆಂಟ್ ಮಾಡಿದ್ರಿ ಶಿವುಗೆ ಎಲ್ಲಿ ಬ್ಲಾಗ್.
ಮ್ಯೂಟ್ ಹಾಕು.
ಹಲೋ.
ಹಲೋ, ಏನ್ ಮಾಡ್ತಿದ್ಯಪ್ಪ?
ಹೇಳಕ್ಕ. ಏನಿಲ್ಲಕ್ಕ, ಎಲ್ಲ ಸುಮ್ನೆ ಕೂತಿದೀನಿ, ಹೇಳಿ.
ರಕ್ಷಿತಾ ಶಿವು ಹತ್ರ ಆದ್ಮೇಲೆ ಮರ್ತೇ ಬಿಟ್ಲು ನಮ್ನ.
ಹಾ.
ಅಲ್ಲ ಕಣೆ, ಆ ಫೋನೇ ಇಲ್ಲ, ಫೋನ್ ಇಲ್ಲ, ಮೆಸೇಜ್ ಇಲ್ಲ, ಆ ಮರ್ತ್ ಬಿಟ್ಟಿದ್ಯಾ ನಮ್ನ, ಏನ್ ಕತೆ?
ಅವಳು ಶಿವುದೇ ಡ್ರೀಮ್ ಬಂದಿರ್ತಾಳಲ್ಲ.
ಅಕ್ಕ, ಮೊನ್ನೆ ಯಾರ್ ಮಾಡಿದ್ದು ಫೋನು ನೈಟು?
ಏನಪ್ಪ?
ಮೊನ್ನೆ ಮಾಡಿದ್ನಲ್ಲ, ಯಾರ್ ಮಾಡಿದ್ದು? ನಾನೇ ತಾನೆ?
ಹಾ, ನೀ ನೀನ್ ಕೇಳಿ, ನನಗ್ ಮಾಡಿದ್ಲ ಕೇಳಿ.
ಅಲ್ಲ, ನನ್ಗೆ ಮಾಡಿದ್ವಲ್ಲ.
ಹೌದ್.
ಸಿಗಾಕಂಡ್ಲ ಇವಾಗ.
ಅಲ್ಲ, ರಕ್ಷಿತಾ ಶಿವು ಬಗ್ಗೆ ಕನ್ಸ್ ಕಾಣೋದೇ ಆಯ್ತಿರ್ತಿದ್ರ, ನಾವೇನ್ ನೆನ್ಪಾಯ್ತೀವಿ?
ಇಲ್ಲೇ ಪಕ್ಕದಲ್ಲೇ ಇದಾರೆ, ಯಾಕ್ ಕನ್ಸ್ಕರ್ಲಿ ಅಕ್ಕ?
ಆ ಬಂದ್ಬಿಡ್ತಿದ್ದಲ್ಲ.
ಅದಾ, ಹಂಗಾದ್ರೆ ನೆನ್ನೆ ಮೊನ್ನೆ ಎಲ್ಲ ಕನ್ಸ್ ಕಾಣಿರ್ತೀಯ, ಅವ್ರು ಇರ್ಲಿಲ್ವಲ್ಲ, ಬ್ಯುಸಿ ಆಗ್ಬಿಟ್ಟಿದ್ರಲ್ಲ ಇಬ್ರುನು.
ಹ್ಮ್, ಹೌದು.
ಇಬ್ರು ಪೇಂಟ್ ಹೊಡ್ಸೋದ್ರಲ್ಲಿ ಬಿಸಿ.
ಹೌದೌದು.
ವ್ಲಾಗ್ ಮಾಡಿದ್ರಾ?
ವ್ಲಾಗ್ ಇನ್ನ ಇಲ್ಲ, ಇವ್ರು ಇವಾಗ ಮಲ್ಗಿದ್ ಎದ್ದಿದ್ದಾರೆ. ಎದೇಳಿ ಎದೇಳಿ ಅಂತ ಅಷ್ಟೊತ್ತ ವ್ಲಾಗ್ ಮಾಡೋಣ ಅಂದ್ರೆ
ಹಾ, ರೆಸ್ಟ್ ಮಾಡ್ತಾ ಇದ್ನಾ? ಹ್ಮ್,
ಇವಾಗ ಎದ್ದಿದ್ದಾರೆ.
ಸರಿ ಸರಿ.
ಮತ್ತೆ ಕಾಫಿ.
ಏನ್ ಮಾಡ್ತಾ ಇದೀರಾ ಇಬ್ರು?
ಇಬ್ರು ಹಿಂಗೆ ಮಾತಾಡ್ತಾ ಕೂತಿದ್ವಿ, ಹಿಂಗೆ
ಇಬ್ರು
ಹಾ.
ವ್ಲಾಗ್ ಸ್ಟಾರ್ಟ್ ಮಾಡಿದ್ಲು ಸೌಮ್ಯ. ಅವಾಗ ಇವತ್ತಿನ ವ್ಲಾಗ್ ಅಲ್ಲಿ ಆಕ್ಚುಲಿ ರಕ್ಷಿತಂಗ್ ಕಾಲ್ ಮಾಡಿ ಹಿಂಗೆ ಅವಳಿಗೆ ಹೇಳ್ತೀವಿ, ಅವಳು ಹೆಂಗ್ ರಿಯಾಕ್ಟ್ ಮಾಡ್ತಾಳೆ ನೋಡೋಣ.
ಹೆಂಗೆ ರೇಗ್ಸೋಣ ಸ್ವಲ್ಪ, ಹೆಂಗ್ ಹೇಳ್ತಾಳೆ ರಕ್ಷಿತಾ ನೋಡೋಣ ಅಂತ.
ಹಲೋ, ಎಲ್ಲಿದ್ದೀರಿ?
ಮನೆ.
ನಿಮ್ಮನೆ
ನಮ್ಮನೆಗೆ ಬಂದಿದ್ದೀರಾ? ನಾನು ಇಲ್ದಿರ್ಬೇಕು, ನಮ್ಮನೆಗೆ ಬಂದ್ಬಿಟ್ರ? ನಾನೇ ಇಲ್ವಲ್ಲ.
ಕೇಳಿಸ್ತೈತೆ? ನಾವ್ ಆಕ್ಚುಲಿ ವ್ಲಾಗ್ ಮಾಡ್ತಾ ಇದೀವಿ.
ಹಾ.
ರಕ್ಷಿತಾ ಬೇಗ ನನ್ಗೆ, ನಾನು ಮೊನ್ನೆ ತಾನೇ ಮಾತಾಡಿದ್ನಲ್ಲ ಅದು ಡ್ರೆಸ್ ಬಗ್ಗೆ ಅದು ಇದು ಮಾತಾಡಕ್ಕೆ, ಅದ್ ಯಾಕೋ ನನಗ್ ಸೂಟ್ ಆಗ್ಲಿಲ್ಲ.
ಹಾ.
ಅದಕ್ಕೆ ಇಲ್ಲಿ ನೀ ಜೋರ್ ಮಾಡಿ ಅಂದ್ರೆ ಇವಳು ನನಗ್ ಕಾಲ್ ಮಾಡಿಲ್ಲ ಅಂತ ಅನ್ಕೊಂಡು.
ಹ್ಮ್ ಹ್ಮ್ ಹ್ಮ್.
ತಮಾಷೆಗೆ ಹಂಗೆ ಕಾಲ್ ಎಳಿಯೋಣ, ಒಂದ್ ಸ್ವಲ್ಪ ರೇಗಿಸ್ಕೊಳ್ಳೋದ ಅಂತ ಮಾಡ್ದ ಕಣಪ್ಪ.
ಏನ್ ರೆಸ್ಟ್ ಮಾಡ್ತಾ ಇದ್ದಾ ಅತ್ತೆ ಮನೆಗೆ ಹೋಗಿ?
ಬಂದಿದ್ದೆ ಎರಡೂವರೆ ಮೂರು ಗಂಟೆ ಆಗಿತ್ತು. ಊಟ ಮಾಡೋಣ ಮಲ್ಕೊಂಡಿತ್ತು.
ಹ್ಮ್, ಓಕೆ.
ಹ್ಮ್.
ಏನ್ ಊಟ ಮಾಡಿದ್ರಿ?
ಊಟ ಆಯ್ತಾಕ್ಕ? ಎಲ್ಲಾರ್ದು ಊಟ ಆಯ್ತಾ?
ಹ್ಮ್, ಆಕ್ಚುಲಿ ನಂದು ಊಟ ಎಲ್ಲ ಆಯ್ತು, ಹಿಂಗೆ ಮಾತಾಡ್ಕೊಂಡ್ ಕೂತಿದ್ವಿ.
ಹ್ಮ್.
ಆಗ ನೆನ್ಸ್ಕೊಂಡ್ವಿ ನೀನ್ ಹೋಗಿದ್ಯಾ ಅಂತ ಗೊತ್ತಾಯ್ತಲ್ಲ, ಇವನು ಹೋಗೋಣ ಅಂತ.
ಅದಕ್ಕೆ ಖಾಲಿ ಎಲ್ಲ ಫೋನ್ ಮಾಡ್ಬಿಟ್ಟಿದೀರಾ?
ಹೇಯ್ ಹೇಯ್.
ಹಾ,
ಹ್ಮ್, ನಿನ್ ಬಗ್ಗೆನೇ ಮಾತಾಡ್ತಾ ಇದ್ವಿ ಹಂಗೆ ತಮಾಷೆಗೆ.
ಹೌದಾ? ಏನಂತ ಮಾತಾಡ್ತಾ ಇದ್ರಿ?
ನಾಳೆ ಬ್ಲಾಗ್ ನೋಡು ಏನಂತ ಮಾತಾಡಿದೀವಿ ಅಂತ.
ವ್ಲಾಗ್ ನೋಡಿಲ್ಲ ಅಂದ್ರೆ ಆಮೇಲೆ.
ನಿಮ್ದೇ ನೋಡ್, ನಿಮ್ದು ಪಕ್ಕ ಬಂದ ತಕ್ಷಣ ಓಪನ್ ಮಾಡಿ ಏನೇ ಕೆಲ್ಸ ಇದ್ರು ನೋಡ್ಬಿಡ್ತೀನಿ ಅಕ್ಕ ನಾನು.
ಹೌದಾ?
ಹ್ಮ್.
ಹಾ, ಇಬ್ರದ್ದು ಅಷ್ಟೇ.
ನಿಮ್ದು ಅಷ್ಟೇ.
ಹೌದಾ?
ನಮ್ಗೆ ಕ್ಯೂರಿಯಾಸಿಟಿ ಇರುತ್ತಲ್ಲ, ರಕ್ಷಿತಾ ಹೆಂಗ್ ಮಾಡೋಳೆ ಅಂತ.
ಏ ನಾವೆಲ್ಲ ಈಗ ಹೊಸಬ್ರು, ನೀವು ಪಂಟ್ರು.
ಓ, ಹಂಗೆಲ್ಲ ಏನಿಲ್ಲ. ಮದ್ವೆ ಡೇಟ್ ರಿವೀಲ್ ಮಾಡ್ರಪ್ಪ. ನನ್ ಬ್ಲಾಗ್ ಅಲ್ಲಿ ಪಾಪ ನನ್ ಸಬ್ಸ್ಕ್ರೈಬರ್ಸ್ ಕೇಳ್ತಾನೆ ಅವ್ರೆ. ಈ ಶಿವುಗ್ ಅದನ್ನೇ ಹೇಳ್ದೆ.
ಇವಾಗ ಅದೇ ಇವಾಗ ಅದಕ್ಕೆ ರೆಡಿ ಆಗ್ತಾ ಇದೀವಿ ಇಬ್ರು.
ನೆಕ್ಸ್ಟ್ ಬ್ಲಾಗ್ ಈಗ ಫ್ರೆಶ್ ಅಪ್ ಆಗ್ಬಿಟ್ಟು ಕುತ್ಕೊಂಡು ಫಸ್ಟ್ ಆ ಬ್ಲಾಗ್ ಮಾಡ್ಬಿಡಿ, ಕಾಯ್ಸದ್ ಬೇಡ.
ಹ್ಮ್ ಅದೇ ಮಾಡ್ಬಿಟ್ಟು ಇವತ್ ಕಂಪ್ಲೀಟ್ ಮಾಡ್ಬಿಡ್ಬೇಕು ಆ ವ್ಲಾಗ್ನ.
ಹಾ, ನಾಳೆಗೆ ಪೋಸ್ಟ್ ಮಾಡ್ಬಿಡಿ.
ಇರೋದ್ ಇನ್ನೊಂದ್ ಸ್ವಲ್ಪ ದಿನ, ಬೇಗ ರಿವೀಲ್ ಮಾಡಿದ್ರೆ ಸಮಾಧಾನ.
ಹಾ.
ಹ್ಮ್.
ಅದಕ್ಕೆ ಬಂದಿದ್ದೀನಕ್ಕ. ಅಷ್ಟು ಎಷ್ಟೋ ದಿವಸ ಆಗೋಯ್ತಲ್ಲ ಬಂದು, ಆಗ್ಲೇ ಹದಿನೈದು ಇಪ್ಪತ್ತು ತಿಂಗಳು.
ಆ ಈಗ ನೀನು ಪೇಂಟಿಂಗ್ ಅದು ಇದು ಅಂತ ಬಿಸಿ ಇರ್ತೀಯ.
ಇನ್ನು ಇನ್ ಶಬರಿಮಲೆಗ್ ಬೇರೆ ಹೋಗ್ತಾನೆ ಇನ್ನು. ಇನ್ ಶಬರಿಮಲೆಗ್ ಹೋದ್ರೆ ಮೂರ್ ನಾಲ್ಕ್ ದಿನ ಇನ್ನು.
ಹಾ, ಅವ್ರ ಮನೆದು ಪೇಂಟಿಂಗ್ ಅವಾಗ್ಲೂ ಮಾಡಕ್ಕಾಗಲ್ಲ.
ಹ್ಮ್.
ಹ್ಮ್.
ಹ್ಮ್ ಸೊ ಅದನ್ನ ಮುಗಿಸ್ಬಿಟ್ಟು ಹೋಗ್ಬಿಡೋದು.
ಇರುಮುಡಿ ಕಟ್ಟೋದು ಯಾವಾಗ ಕೇಳು?
ಇರ್ಮುಡಿ ಕಟ್ಟೋದ್ ಯಾವಾಗ? ಅವತ್ತೆ ಸ್ಯಾಟರ್ಡೆ ಅನ್ಸುತ್ತೆ.
ಲೇ ರಮ್ಯಾ, ಫೋನ್ ಕಟ್ ಮಾಡು, ಬೈಕೊಂಡವ್ರೆ ನೆನ್ಸ್ಕೊಂಡು.
ಶನಿವಾರನೇ ಬೆಳಗ್ಗೆನಾ ಮಧ್ಯಾಹ್ನನಾ ಸಂಜೆ?
ಎಷ್ಟೊತ್ತಿಗಿರುತ್ತೋ?
ಲೇ,
ಹೇಳ್ಬೇಕು, ಮಧ್ಯಾಹ್ನದ ಮೇಲೆ ಹೋಗ್ಬೇಕು ಅಂದ್ರೆ ಆಗುತ್ತೆ ಅನ್ಸುತ್ತೆ.
ಫೋನ್ ಕಟ್ ಮಾಡಿ, ಬೈಕೊಂಡವ್ರೆ ಏನ್ ತಲೆ ತಿಂತವ್ರೆ ಅಂತ.
ಹಾಗಿದ್ರೆ ನೀನು ಬರ್ಬೋದಂತ.
ಲೇ, ಬೈಕತ್ತೀರೇನ್ರೋ? ಅಲ್ಲ, ಇಲ್ಲಿಗ್ ಬಂದ್ರೆ ನಿಮ್ ಅಕ್ದಿರ್ ಬಿಡಲ್ವಲ್ರಿ, ಫೋನ್ ಮಾಡಿ ತಲೆ ತಿಂತಾರೆ ಅಂತ ಬೈಕತ್ತಾಳೆ ರಕ್ಷಿತಾ.
ರಕ್ಷಿತಾ ಮನ್ಸಲ್ಲೇ ಬೈಕತಾ ಇರ್ತಾಳ ಆಮೇಲೆ.
ಹ್ಮ್ ಹ್ಮ್ ಇಲ್ಲ ಇಲ್ಲ ಅಕ್ಕ.
ಅವಳು ಏನು ಹೇಳ್ತಾ ಇಲ್ಲ, ಅವಳು ಹೇಳ್ಬೇಕು, ನೀನೇನಿಲ್ಲ ಇಲ್ಲ ಅಂತಿದ್ಯಾ.
ಅವ್ರು ಸ್ಪೀಕರ್ ಸ್ಪೀಕರ್ ಹಾಕಿಲ್ಲ ಅಲ್ಲಿ.
ಟೀ ಕೊಡ್ತಾ ಇದೀನಿ, ಇವಾಗ ಜಸ್ಟ್ ಬಂದೆ ನಾನ್, ನಿಮ್ ಮಾತಲ್ಲಿ ಇರ್ಲಿಲ್ಲ.
ಇವಾಗ ಇದ್ರು ಅನ್ಸುತ್ತ ರಿಪೀಟ್.
ರಿಪೀಟ್ ಮಾಡೆ.
ಏನಂದ್ರೆ ರಕ್ಷಿತಾ ಇವ್ರ ಅಕ್ಕಂದಿರ್ ಬಂದ್ ಇಲ್ಲಿಗ್ ಬಂದ್ರು ಬಿಡ್ತಾ ಇಲ್ವಲ್ಲ, ಫೋನ್ ಮಾಡಿ ತಲೆ ತಿಂತವ್ರೆ ಅಂತ ಬೈಕತಾ ಇರ್ತಾಳೆ ಅಂತ.
ಏ ಆತರ ಏನು ಇಲ್ಲ ಅಕ್ಕ.
ಏ, ಬೈಕಳೆ.
ನೀನ್ ಬೈಕಲ್ದೆ ಯಾರ್ ಬೈಕೊಂಡ್ರ ಬೈಕ್.
ಹ್ಮ್. ಸರಿ ಕಣ್ರ, ಆಯ್ತು. ಹ್ಮ್, ಬ್ಲಾಗ್ ಮಾಡಿ.
ಹಾ, ಓಕೆ ಅಕ್ಕ, ಆಯ್ತು.
Okay okay, bye bye.
ಹ್ಮ್, ಬಾಯ್.
ಹ್ಮ್.
ಬಾಯ್ ಬಾಯ್ ಬಾಯ್.
ಅವಳು ಆಕ್ಚುಲಿ ಮೊನ್ನೆ ನಾನು ಅವಳು ಮಾತಾಡಿದ್ವಲ್ಲ, ಅದು ನೆನ್ಸ್ಕೊಬಿಟ್ಲು, ಅಕ್ಕ ಮಾಡಿದ್ನಲ್ಲ ಅಕ್ಕ ಅಂತ ಅಂದ್ಬಿಟ್ಟು ಅದಕ್ಕೆ
ನೆನ್ಸ್ಕೊಂಡ್ಬಿಟ್ಟವಳೆ. ಏನಿಲ್ಲ ಹಾಕೋಗ್ಬಿಟ್ಟು.
ನಾನೇ ಇದಾಗೋಯ್ತು.
ನಾನು ನಿನಗೆ ನೆನಪ್ಸೋಣ ಅನ್ಕೊಂಡೆ ಮೊನ್ನೆ ಮಾತಾಡ್ತಾರೆ ಅಂತ.
ಹ್ಮ್, ಮೊನ್ನೆ ಅದು ಡ್ರೆಸ್ ವಿಷಯಕ್ಕೆ ಏನು ಆ ಹಳ್ದಿ ಮತ್ತೆ ಮೆಹಂದಿದೆಲ್ಲ ಯಾವ ತರ ಹೆಂಗೆ ಏನು ಅಂತ ಅನ್ಕೊಂಡು ಹಿಂಗ್ ನಾನು ಯಾವ್ದೋ ರೀಲ್ಸ್ ಶೇರ್ ಮಾಡ್ತಾ ಇದ್ದೆ.
ಲೇ, ಇವಾಗ ಏನ್ ಕತೆ, ಲೆಹೆಂಗ ಹುಡ್ಕದ್ರಲ್ಲೇ ಇದೀವಲ್ಲ, ಇನ್ನ ಯಾವಾಗ ಫೈನಲ್ ಆಗೋದು?
ಆ ನಾವು ಸುಮ್ನೆ ಒನ್ ಟೈಮ್ ಹಾಕೊಳ್ಳೋದಿಕ್ಕೆ ಇನ್ವೆಸ್ಟ್ ಮಾಡೋದ್ ಬೇಡ, ರೆಂಟಲ್ ನೋಡೋಣ ಅಂತ ಅನ್ಕೊಂಡಿದೀವಿ.
ನಂಗ್ ಸೀರಿಯಸ್ಲಿ ಇನ್ವೆಸ್ಟ್ ಮಾಡಕ್ ಇಷ್ಟ ಇಲ್ಲ, ನೋಡೋಣ ಒಂದ್ಸಲ.
ಸುಮ್ನೆ ರೆಂಟ್ಗೆ ಕೊಟ್ರೆ ಬೆಸ್ಟ್, ಬಟ್ ರೆಂಟಲ್ ನಮ್ಗೆ ಇಷ್ಟ ಆಗೋ ತರದ್ ಸಿಗ್ಬೇಕಲ್ಲ, ಅದು ಪ್ರಾಬ್ಲಮ್. ನೋಡೋಣ, ಅದ್ರ ಬಗ್ಗೆ ಎಲ್ಲ ನೆಕ್ಸ್ಟ್ ಕಮಿಂಗ್ ಬ್ಲಾಗ್ಸ್ ಅಲ್ಲಿ ಆಗ್ಬೇಕು.
ಏನಂದ್ರೆ ಕಲರ್ ಇಷ್ಟ ಆಗ್ಬೇಕು, ಆಮೇಲೆ ಅದ್ರ ವರ್ಕ್ ಇಷ್ಟ ಆಗ್ಬೇಕು.
ಆ, ಆಮೇಲೆ ಏನಾಗ್ಬಿಟ್ಟಿರುತ್ತೆ ಗೊತ್ತಾ
ಕಲರ್ ಚೆನ್ನಾಗಿದ್ರೆ ವರ್ಕ್ ಚೆನ್ನಾಗಿರಲ್ಲ, ವರ್ಕ್ ಚೆನ್ನಾಗಿದ್ರೆ ಕಲರ್ ಚೆನ್ನಾಗಿರಲ್ಲ, ಆಗ್ಬಿಡುತ್ತೆ.
ಆಮೇಲೆ ಏನಾಗ್ಬಿಟ್ಟಿರುತ್ತೆ ಅಂದ್ರೆ ರೆಂಟೆಡ್ದು ನಮ್ಗೆ ವಿಡಿಯೋದಲ್ಲಿ ಅದು ಹೊಸದಂಗೆ ಕಾಣಿಸುತ್ತೆ, ಅದು ಜಾಸ್ತಿ ಯೂಸ್ ಆಗಿರೋದಾದ್ರೆ ಅದು ಡೈರೆಕ್ಟ್ ಆಗಿ ಚೆನ್ನಾಗಿರಲ್ಲ.
ಅಂದ್ರೆ ಆಲ್ಮೋಸ್ಟ್ ಅವ್ರು ಎಷ್ಟು ಸಲ ಡ್ರೈ ಕ್ಲೀನ್ ಮಾಡಿರ್ತಾರಲ್ವಾ.
ಹ್ಮ್, ಅದಕ್ಕೆ ನಾವ್ ಅದು ನೋಡ್ಕೊಂಡ್ ತಗೊಬೇಕಲ್ವಾ, ಅದು ಹೊಸ ತರ ಇರ್ಬೇಕು, ಇಲ್ಲ ನಮ್ಗೆ ಹಾಕೊಳಕ್ಕೆ ಇಷ್ಟ ಆಗಲ್ಲ.
ಹೌದು. ಹ್ಮ್.
ಸೊ ಅದೆಲ್ಲ ನೋಡೋಣ, ನೋಡ್ಬಿಟ್ಟು ಇಲ್ಲ ಅಂದ್ರೆ ಫೈನಲಿ ಏನಾದ್ರು ಹಂಗೆ ನಮ್ಗೆ ಸಿಗ್ಲೇ ಇಲ್ಲ ನಾವ್ ಅನ್ಕೊಂಡಂಗೆ ಅಂದ್ರೆ ಬೈ ಮಾಡೋಣ ಅನ್ಕೊಂಡಿದೀವಿ.
ಅಮ್ಮ, ನೀನ್ ನಾಟ ಹಾಕ್ಸ್ಕಮ್ಮ, ನೀನ್ ನೀಟಾಗಿ ರೆಡಿ ನೋಡಿ ಫ್ರೆಂಡ್ಸ್, ನಮ್ಮ ಅಮ್ಮ ಎಷ್ಟ್ ಹೇಳಿದ್ರು ಕೇಳ್ತಾ ಇಲ್ಲ, ಬರೀ ವಾದ.
ನಮ್ಮ ಅಮ್ಮಂಗೆ ಹೇಳಿದೀವಿ ನಾವು ಹೆಂಗ್ ಹೆಂಗ್ ರೆಡಿ ಆಗ್ಬೇಕಂತ. ನೀವಾದ್ರೂ ಹೇಳಿ ಆಯ್ತಾ, ನಮ್ಮ ಅಮ್ಮಂಗೆ ಯಾವಾಗ್ಲೂ ಸಿಂಪಲ್ ಆಗಿರ್ತಾರೆ.
ನೀವಾದ್ರೂ ಹೇಳಿ ಕಮೆಂಟ್ ಮಾಡಿ ಆಯ್ತಾ, ನಮ್ಮ ಅಮ್ಮಂಗ್ ತೋರಿಸ್ತೀವಿ.
ಇಷ್ಟನೇ ಇಷ್ಟನೇ ಇಲ್ಲ ಕಣೆ ನನ್ಗೆ ಆ ರೀತಿ ಹಾಕ್ಸ್ಕೊಳ್ಳೋದು ಅಂತ.
ನಮ್ಮ ಅಮ್ಮಂದೊಂಥರ ಸರಳ ಜೀವಿ ನಮ್ಮಮ್ಮ.
ನಂಗೆ ಅವೆಲ್ಲ ಗಂಟು ಪಟ್ಟ ಹಾಕ್ಸ್ಕೊಳ್ಳೋದು ಇಷ್ಟ ಇಲ್ಲ.
ನಾಟ್ ಹಾಕಿಸ್ಕೊಳ್ಳಿ ಅಂತೆಲ್ಲ.
ಏನಾಗಲ್ಲ, ಇದೊಂದೇ ಅಲ್ವಾ ಲಾಸ್ಟ್ ಮದ್ವೆ, ಇನ್ಯಾವ ಮದ್ವೆಲ್ ಹಾಕೊಳ್ತೀಯ?
ಏ, ಇಷ್ಟ ಇಲ್ಲ ಅಂತಂದ್ರೆ ಯಾವ ಮದುವೆ ತಾನೆ ಹಾಕ್ಸ್ಕೊಳಕ್ ಇಷ್ಟ.
ಏನಾಗಲ್ಲ, ಇಷ್ಟ ಆಗುತ್ತೆ, ನಮ್ಗೋಸ್ಕರ ಹಾಕ್ಸ್ಕಮ್ಮ.
ನೆಕ್ಸ್ಟ್ ಇನ್ನು ಐದು ವರ್ಷ ಚಿಂಟು ಮದುವೆ ಬರ್ತದೆ, ಆಗ ಹಾಕೊಳಕ್ಕಾಗದ?
ಹಾಕಲ್ಲ ಇವಾಗ.
ಇವಾಗ ಹಾಕೊಳ್ಳಿ.
ನಾಗಿನ್ನೂ ವಯಸ್ಸಾಗೋಗಿರ್ತದೆ.
ಹ್ಞೂ.
ಗಂಟು ಪಟ್ಟು ಇಷ್ಟ ಇಲ್ಲ ಕಣ್ರಿ.
ನಮ್ಮ ನಮ್ಮಮ್ಮ ಒಂಥರ ಯಾವಾಗ್ಲೂ ಅವ್ರು ಸಿಂಪಲ್ ಆಗಿರೋದಕ್ಕೆ ಇಷ್ಟಪಡೋದು. ಅದಕ್ಕೆ ಅಂತ ಇದೀವಿ, ಒಪ್ಪಿಸ್ತೀವಿ, ಬಿಡಲ್ಲ. ಸ್ವಲ್ಪ ಡಿಫ್ರೆಂಟ್ ಲುಕ್.
ಬಿಡಲ್ಲ ಈ ಸಲ ಅಂತೂ. ನಮ್ಗೆ ಬೇಜಾರಾಗ್ತಿದೆ, ನಮ್ಮಮ್ಮ ಹಂಗೆ ಇರ್ಬೇಕು ಅಂತ ನಮ್ಗಿಷ್ಟ.
ನೀವು ಒಪ್ಸಿದ್ರೆ ನಾ ಸಿಂಪಲ್ ಆಗೇ ಮಾಡ್ಕೊಬರ್ತೀನಿ.
ಅಲ್ಲಿ ನೋಡಿ ಎಷ್ಟು ಹಠ ಮಾಡ್ತಾರೆ ಅಂತ. ಎಷ್ಟು ಹಠ ಗೊತ್ತಾ ನಮ್ಮಮ್ಮ. ನನಗ್ ಸ್ವಲ್ಪ ಹಠ
ಏ, ಸೋಫಾ ಮೇಲೆ ಬರ್ತು
ನಂಗೆ ಇಷ್ಟ
ಬಂದಿದೆ.
ರಮ್ಯಾ.
ಆಗಂಗೆ ಇದ್ಬಿಡ್ತೀನಿ.
ಏನ್ ಮಾಡ್ತಾವನೆ ನಿನ್ನ.
ನಮ್ಮಮ್ಮಂಗೆ ಹೆಂಗೆ ಅಂದ್ರೆ ಅವ್ರು ಮಾತಾಡಿದ್ರೆ ನಡಿಬೇಕು, ಅದೇನೇ ಆಗಿರ್ಲಿ, ಮನೆ ಕೆಲ್ಸದ ವಿಚಾರದಲ್ಲೇ ಆಗಿರ್ಲಿ, ಯಾವುದೇ ವಿಚಾರದಲ್ಲೇ ಆಗಿರ್ಲಿ.
ಅವರು ಒಂಥರ ಸ್ಯಾಕ್ರಿಫೈಸ್ ಮಾಡೋದು ಜಾಸ್ತಿ. ಆದ್ರೆ ಅವ್ರಿಗೇನಾದ್ರು ಮಾಡ್ಕೊಡಿ ಅಂತ ಅಂದ್ರೆ ಈ ಅವಾಗ ಒಂಥರ ಹ್ಮ್ ಹ್ಮ್ ಅವ್ರಿಗೆ ಇಷ್ಟ ಇಲ್ಲ. ಕೆಲವ್ರು ಅಬ್ಸರ್ವ್ ಮಾಡಿರ್ತೀರ ವಿಡಿಯೋಲೆಲ್ಲ, ನಮ್ಮಮ್ಮ ಎಷ್ಟ್ ಸಿಂಪಲ್ ಆಗಿರ್ತಾರೆ ಅಂತ ಅಂದ್ಬಿಟ್ಟು. ಅವ್ರದ್ದು ಅದೇನೋ ನೇಚರೇ ಹಂಗೆ. ಬಟ್ ಈ ಸಲ ಅಟ್ಲೀಸ್ಟ್ ನಮ್ಗೋಸ್ಕರ ಸ್ವಲ್ಪ ರೆಡಿ ಆಗು ನಾವ್ ಹೇಳ್ದಂಗೆ ಅಂತ ಅಂದಿದೀವಿ, ನೋಡ್ಬೇಕು ಹೇಗ್ ಮಾಡ್ತಾರೆ.
ಅಯ್ಯೋ, ಅವೆಲ್ಲ ಆಗ್ದಿರೋ ಕೆಲಸ ಸುಮ್ಮನೆ.
ಆಗ್ಲೇಬೇಕು, ಆಗ್ಲೇಬೇಕು.
ಆಗ್ದಿರೋ ಕೆಲ್ಸ ಅಂತೆ ನೋಡಿ, ತೋರ್ಸು.
ಹ
ಆಗ್ದಿರೋ ಕೆಲ್ಸ ಅಂತೆ.
ಅವೆಲ್ಲ ಆಗ್ದಿರೋ ಕೆಲಸ. ನೀವು ನನ್ನ ಬೇರೆ ಮಾಡೋದು, ಸಿಂಪಲ್ ಆಗಿರ್ತೀನಿ ನಾನು.
ಅಲ್ಲಿ ನೋಡಿ, ಇಂಥವ್ರಿಗೆ ನಾವ್ ಏನ್ ಹೇಳಕ್ಕಾಯ್ತದೆ?
ನೋಡಿ, ಹಿಂಗ್ ಹೇಳಿದ್ರೆ ನಾವ್ ಏನ್ ಹೇಳೋದು ಫ್ರೆಂಡ್ಸ್? ಎಲ್ಲಾರು ಅನ್ಬೋದು ನಿಮ್ಮ ಅಮ್ಮ ಮಾತ್ರ ಯಾಕೆ ಇಷ್ಟ್ ಸಿಂಪಲ್ ಆಗಿದ್ರೆ ನೀವು ರೆಡಿ ಆಗ್ಬಿಟ್ಟು ಅಂತ.
ಆ ನಮ್ಗೂ ಖುಷಿನೇ ನಮ್ಮ ಅಮ್ಮಂಗೆ ಅವ್ರಿಗೆ ಈ ತರ ಇರ್ಬೇಕು.
ಆದ್ರೆ ಪ್ರಾಬ್ಲಮ್ ನಮ್ಮ ಅಮ್ಮ ಹಿಂಗೆ.
ಯಾವ ಮಕ್ಳಿಗೆ ಇಷ್ಟ ಇರಲ್ಲ ನಮ್ಮ ಅಮ್ಮನೂ ಹಿಂಗಿರ್ಬೇಕು ಅಂತ. ಅದು ಹಂಗಂತ ನಾವ್ ತುಂಬಾ ಫೋರ್ಸ್ ಕೂಡ ಮಾಡಕ್ಕಾಗಲ್ಲ, ಅದು ಅವ್ರ ನೇಚರ್, ಅವ್ರ ಒಪಿನಿಯನ್. ಬಟ್ ಇಲ್ಲ, ಈ ಸಲ ನಮ್ಗೋಸ್ಕರ, ನಮ್ಮಮ್ಮ ಮಕ್ಳಿಗೋಸ್ಕರ, ಶಿವನು ಹೇಳಿದ್ದಾನೆ, ನಮ್ಗೋಸ್ಕರ ಅವರು ನಾವ್ ಹೇಳ್ದಂಗ್ ರೆಡಿ ಆಗ್ತಾರೆ.
ನಮ್ಮಮ್ಮ ಆಕ್ಚುಲಿ ಹಿಂಗೆ ಹೇಳಿದ್ರೆ ನಾವ್ ಮೂರ್ ಜನನು ಇಷ್ಟೊಂದು ಫೋರ್ಸ್ ಮಾಡ್ತೀವಿ ಅಂದ್ರೆ ಒಪ್ಕೊಂಡೆ ಒಪ್ಕೊಳ್ಳೋದು.
ನಮ್ಮಮ್ಮಂಗ್ ಒಂದ್ ಡಿಫ್ರೆಂಟ್, ನಮ್ಮಮ್ಮಂಗ್ ಮಕ್ಳೇ ಪ್ರಪಂಚ.
ನಿಮ್ಮ ಕೈಲಿ ಆಗಲ್ಲ ಬಿಡ್ರಿ.
ನೋಡು ಗೊತ್ತಾಗುತ್ತೆ.
ಆಗುತ್ತೆ, ಆಗುತ್ತೆ,
ನಿಮ್ಮ ಕೈಲಿ ಆಗಲ್ಲ ಬಿಡ್ರಿ.
ನಮ್ಮಮ್ಮ ನಮ್ಮಮ್ಮ ಅವ್ರ ಅವ್ರದ್ದು ಪ್ರತಿ ಕ್ಷಣ ಪ್ರತಿ ಜೀವನನ ಕಳೀತಾ ಇರೋದೇ ಮಕ್ಳಿಗೋಸ್ಕರ.
ಆಗುತ್ತೆ.
ಮಕ್ಳಿಗೋಸ್ಕರ ಏನೇನೆಲ್ಲ ಮಾಡೋರೆ ಅಂತದ್ರಲ್ಲಿ ನಾವ್ ಹೇಳಿದ್ದು ಇದೊಂದನ್ನ ಅವ್ರು ಒಪ್ಕೊಂಡೇ ಇರ್ತಾರ, ಒಪ್ಕೊಂಡೆ ಒಪ್ ಮದ್ವೆ ದಿನ ನೋಡಿ, ರಿಸೆಪ್ಷನ್ ದಿನ ನೋಡಿ,
ಒಪ್ಸ್ಬಿಡಿ ನೋಡೋದ. ಹಾಂ.
ಒಪ್ಸಕ್ಕಾಗಲ್ಲ ಕಣ್ರಿ.
ಮದ್ವೆ ದಿನ ನೋಡಿ ನೋಡಿ ಏನಮ್ಮ ಹಿಂಗ್ ಬಗ್ಗಿಸ್ತೀಯ?
ಒಪ್ಸಕ್ಕಾಗಲ್ಲ.
ಬ್ಲಾಸ್ಟ್ ಮಾಡ್ಸೋದು. ಫ್ರೆಂಡ್ಸ್, ನೀವ್ ನೋಡಿ ಅಷ್ಟೇ. ಅವಾಗ ವೇಟ್ ಮಾಡಿ, ವೇಟ್ ಅಂಡ್ ವಾಚ್. ಕಟ್ ಮಾಡಿ ಈಗ ನೀವು ಸಾಕು.
ನಾನು ಹೇಳಿದ್ದಕ್ಕೆ ಹೆಂಗೆ?
ಆ ಅಳಿಮೈಯನ್ ಕಡೆ ಹ್ಞೂ ಒಪ್ಸಕ್ಕಾಗಲ್ಲ ಅಂತೆ.
ಅಲ್ಲ, ಹ್ಞೂ, ಬೇಜಾರಾಗ್ಬಾರ್ದು ಅಂತ ಹೇಳಿರೋದು ಅಷ್ಟೇ. ಆಯ್ತದೆ ಅಮ್ಮ. ಸರಿ ಕಣೆ, ನಾನು ಹೊರಡ್ಬೇಕು, ಚಿಂಟು ಬರ್ತಾಳೆ, ಕರ್ಕೊಂಡು ಹೋಗ್ಬೇಕು ಹಂಗೆ.
ಹ್ಮ್ ಓಕೆ.
ಹಾಗೆ ಫ್ರೆಂಡ್ಸ್, ಇದು ಬಂದು ನೆಕ್ಸ್ಟ್ ಡೇ ವ್ಲಾಗು. ಸೊ ನಾನು ಮಾರ್ನಿಂಗ್ ಟಿಫನ್ಗೆ ಬಾತ್ ಮಾಡೋಣ ಅಂತ ಅಂದ್ಬಿಟ್ಟು ಬಾತಿಗೆ ಪ್ರಿಪೇರ್ ಮಾಡ್ತಾಯಿದ್ದೀನಿ. ಚಿಂಟುಗೂ ಹೇಗೂ ಲಂಚ್ ಬಾಕ್ಸ್ ಹಾಕಬೇಕಿತ್ತು. ಸೊ ನಾನು ಸ್ವಲ್ಪ ಇವತ್ತು ಲೇಟೇ ಆಯಿತು ಎಚ್ಚರ ಆಗೋದು ಕೂಡ, ಸ್ವಲ್ಪ ಬೇಗ ಆಗೋದು ಏನು ಟಿಫನ್ ಮಾಡೋದು ಅಂತ ಅಂದ್ಕೊಳ್ತಾ ಇದ್ದೆ. ಸೊ ಬಾತ್ ಆದ್ರೇ ಬೇಗ ಆಗುತ್ತೆ ಅಂತ ಅಂದ್ಬಿಟ್ಟು ಬಾತ್ನೇ ಮಾಡ್ತಾಯಿದ್ದೀನಿ ಇವಾಗ. ಹಾಗೆ ಮಾರ್ನಿಂಗ್ ಟಿಫನ್ ಬಂದು ಏಯ್ಟ್ ಓ ಕ್ಲಾಕ್ಕೆಲ್ಲ ರೆಡಿ ಇದ್ಬಿಡಬೇಕು. ಚಿಂಟು ಕಾಲೇಜ್ಗೆ ಹೋಗೋದ್ರಿಂದ ಅವಳು ಬಾಕ್ಸ್ ಕಟ್ಟೋದೆಲ್ಲ ಇರುತ್ತೆ. ಸೊ ನಾನು ಅರಿ ಬರೀಲಿ ಸ್ವಲ್ಪ ಲೇಟ್ ಆಯಿತು ಇವತ್ತು ಅಂತ ಅಂದ್ಬಿಟ್ಟು ಅರಿ ಬರೀಲೇ ಮಾಡ್ತಾಯಿದ್ದೀನಿ. ಕೆಲವೊಂದು ಸತ ಏನಂದರೆ ನಾವು ಹಿಂಗೆ ಅರ್ಜೆಂಟಲ್ಲಿ ಮಾಡಿರ್ತೀವಲ್ಲ, ಆ ಟಿಫನ್ನೇ ತುಂಬ ಚೆನ್ನಾಗಿ ಆಗ್ಬಿಟ್ಟಿರುತ್ತೆ, ನಾವು ತುಂಬ ಕೇರ್ ಮಾಡಿ ಮಾಡುವಾಗ ಅದಕ್ಕಿಂತನೂ.
ಮಾರ್ನಿಂಗ್ ಟಿಫನ್ ಬಂದು ಇವತ್ತು ಟೊಮೆಟೊ ಬಾತ್ ಮಾಡ್ತಾ ಇದ್ದೀನಿ. ಸೊ ಟೊಮೆಟೊ ಬಾತು ಏನಂತ ಹೇಳಿದ್ರೆ, ಚಿಂಟುಗೂ ಲಂಚ್ ಬಾಕ್ಸ್ ಎಲ್ಲ ಕಟ್ಟಬೇಕಲ್ಲ. ನಾನು ಸ್ವಲ್ಪ ಇವತ್ತು ಲೇಟ್ ಆಗೋಯ್ತು, ಸ್ವಲ್ಪ ನಿನ್ನೆ ಹೆಲ್ತ್ ಎಲ್ಲ ಅಷ್ಟು ಸರಿ ಇರಲಿಲ್ಲ. ಸೊ ಹಂಗಾಗಿ ಸ್ವಲ್ಪ ಲೇಟಾಗಿದ್ದೆ. ಇದು ಸ್ವಲ್ಪ ಬೇಗ ಆಗುತ್ತಲ್ಲ ಟೊಮೆಟೊ ಬಾತ್, ಬೇಗ ಮಾಡೋಣ ಅಂತ ಅಂದ್ಬಿಟ್ಟು ಅದನ್ನೇ ಮಾಡ್ತಾ ಇದ್ದೀನಿ. ಹಾಗೆ ಫ್ರೆಂಡ್ಸ್, ಹಾಗೆ ಏನಂತ ಹೇಳಿದ್ರೆ, ಚಿಂಟು ನಾಳೆ ಆ್ಯಕ್ಚುಲಿ ಕಾಲೇಜಲ್ಲಿ ಫಂಕ್ಷನ್ ಇದೆಯಂತೆ. ಸೊ ಅವಳು ಅದಕ್ಕೆಲ್ಲ ಪ್ರಿಪೇರ್ ಮಾಡ್ಕೊತಾ ಇದ್ಲು. ಅವಳಿಗೇನೋ ಆ್ಯಂಕ್ರಿಂಗ್ ಇದೆ ಮಮ್ಮಿ, ಕಾಲೇಜಲ್ಲಿ ಫಂಕ್ಷನ್ ಇರೋದ್ರಿಂದ ಆ್ಯಂಕ್ರಿಂಗ್ ಮಾಡ್ತಾ ಇದ್ದೀನಿ ನಾನು ಅಂತ ಹೇಳ್ಬಿಟ್ಟು ಹೇಳ್ತಾ ಇದ್ಲು. ಸೊ ಈ ಥರ ಫಂಕ್ಷನ್ ಏನಾದರೂ ಇದ್ದಾಗ ಹೆಣ್ಮಕ್ಳಿಗೆ ರೆಡಿ ಆಗಲಿಕ್ಕೆ ಕೆಲವೊಂದು ಥಿಂಗ್ಸ್ ಬೇಕು. ಸೊ ಸ್ಟ್ರೇಟ್ನರು ನಾನು ಆ್ಯಕ್ಚುಲಿ ತೊಗೋಬೇಕು ತೊಗೋಬೇಕು ಅಂತ ಅಂದ್ಕೊಳ್ತಾ ಇದ್ದೆ, ತಗೊಂಡಿಲ್ಲ. ಇವಾಗ ಬುಕ್ ಮಾಡೋದ ಆನ್ಲೈನಲ್ಲಿ ಅಥವಾ ಡೈರೆಕ್ಟಾಗಿ ತೊಗೊಬಿಡೋದ? ನನಗೆ ಆನ್ಲೈನಲ್ಲಿ ಬುಕ್ ಮಾಡಿದ್ರೆ ಇವಾಗ ಅರ್ಜೆಂಟಿಗೆ ನನಗೆ ಸಿಗೋದಿಲ್ಲ. ಸೊ ಅದಕ್ಕೆ ಯೋಚನೆ ಮಾಡ್ತಾ ಇದ್ದೀನಿ, ಯಾವ ಕಂಪ್ನಿದು ಯಾವುದು ಏನು ತಗೊಳ್ಳೋದು ಅಂತ ಅಂದ್ಬಿಟ್ಟು ನೋಡ್ತೀನಿ. ಸಾಧ್ಯ ಆದರೆ ನಾನು ಇವತ್ತು ಹೋಗಿ ತೊಗೊಂಡು ಬರೋಣ ಅಂತ ಅಂದ್ಕೊಂಡಿದ್ದೀನಿ. ಇನ್ ಕೇಸ್ ಆಗಿಲ್ಲ ಅಂದರೆ ಈ ಫಂಕ್ಷನ್ಗೆ ಅಡ್ಜಸ್ಟ್ ಮಾಡ್ಕೊಡ್ತೀನಿ, ನೆಕ್ಸ್ಟ್ ಫಂಕ್ಷನ್ ನೋಡೋಣ, ಅಷ್ಟಲ್ಲಿ ತೊಗೊಬಂದ್ಬಿಡೋಣ ಅಂತ ಹೇಳ್ತಾ ಇದ್ದೀನಿ. ಅವ್ರಿಗೆ ಅದನ್ನೇ ಡಿಸ್ಕಷನ್ ಮಾಡ್ತಾ ಇದ್ವಿ, ಮಮ್ಮಿ ಯಾವ್ದು ತೊಗೊಳ್ಳೋದು ಏನು ಅಂತ ಹೇಳಿ. ಏನಕ್ಕಂದ್ರೆ ಎಮರ್ಜೆನ್ಸಿ ಅಂದರೆ ಮನೇಲಿ ರೆಡಿ ಆಗಲಿಕ್ಕೆ ನಮಗೆ ಕೆಲವೊಂದು ಥಿಂಗ್ಸ್ ಬೇಕು. ನಾನು ತಗೋಬೇಕು ಅಂತ ಒಂದು ಎರಡು ಮೂರು ಸತ ಅಂದ್ಕೊಂಡು ತಗೊಳ್ಳೆ ತಗೊಳ್ಳಿಕ್ಕೆ ಆಗಲಿಲ್ಲ. ತಗೊಳ್ಳೋಣ, ತಗೋ ಬುಕ್ ಮಾಡೋಣ, ಅವಾಗ ಮಾಡೋಣ, ಕೆಲವೊಂದು ಥಿಂಗ್ಸ್ಗಳೇ ಹಂಗೆ ತಗೋಬೇಕಂತ ಅನ್ನಿಸ್ತಾ ಇರುತ್ತೆ, ಬಟ್ ತಗೊಳಕ್ಕೆ ಆಗಿಲ್ಲ. ಏನಾದರೂ ಫಂಕ್ಷನ್ ಅಂದಾಗ ಮಾತ್ರ ನಮಗೆ ನೆನಪಾಗೋದು ಕೆಲವೊಂದು ಥಿಂಗ್ಸು. ಹಾಗೆ ಅವಳು ಗ್ರೇಗ್ಸ್ತಾ ಇದೆ, ನನಗೆ ಡೆಮೋ ಕೊಡು ಚಿಂಟು, ಹೆಂಗೆ ಮಾಡ್ತಿದ್ಯಾ ನೀನು ಆ್ಯಂಕ್ರಿಂಗ್, ನಾನು ಕಾಲೇಜಿಗೆ ಬರಲ್ವಲ್ಲ, ನಾನು ನೋಡ್ತೀನಿ ಅಂತ ಹೇಳ್ಬಿಟ್ಟು. ಏ ಹೋಗ್ ಮಮ್ಮಿ, ಏನು ಒಳ್ಳೆ ಚಿಕ್ಕ ಮಕ್ಳ ಥರ ನೀನು ಮುಂದೆ ನಿಂತ್ಕೊಂಡು ಮಾಡೋದು ಆಗಲ್ಲ ಅಂತ ತಮಾಷೆ ಮಾಡ್ತಾ ಇದ್ಲು.
ಹಾಗೆ ಹೊರಗಡೆ ನಮ್ಮ ಕೆಲಸ ಇತ್ತು ಅಂತ ಹೇಳ್ದೆ ಅಲ್ವಾ, ಆ ಕೆಲಸ ಎಲ್ಲ ಮುಗಿಸಾದ್ಮೇಲೆ ಫುಲ್ ಹೊಟ್ಟೆ ಹಸಿತಾಯಿತು. ನನಗೆ ಮನೆಗೆ ಹೋಗಿ ಅಡುಗೆ ಮಾಡೋಕ್ಕೆ ಟೈಮ್ ಇರಲಿಲ್ಲ. ನಾನು ಹೇಳ್ದಾಗೆ ಬೆಳಗ್ಗೆ ಟಿಫನ್ ಮಾಡಿದ್ದಷ್ಟೇ, ಮಾಡಿದ ತಕ್ಷಣ ಮನೆಯಿಂದ ಹೊರಟ್ಬಿಟ್ಟೆ, ಈಚೆ ಕಡೆ ಕೆಲಸ ಇದೆ ಅಂತ ಹೇಳಿ. ಸೊ ಹಾಗೆ ಹಸ್ಬೆಂಡ್ ಬಂದು ಕೂಡ ಜಾಯ್ನ್ ಆದರು. ಅವರೂ ಡ್ಯೂಟಿ ಮುಗಿಸ್ಕೊಂಡು ಬಂದು ಜಾಯ್ನ್ ಆಗಿ ಇಬ್ಬರೂ ಹಾಗೆ ಹೋಟೆಲ್ಗೆ ಹೋದ್ವಿ ಊಟ ಮಾಡೋಣ ಅಂತ ಹೇಳ್ಬಿಟ್ಟು. ಸೊ ನಂಗೆ ಮಧ್ಯಾಹ್ನದೊತ್ತು ಏನೇ ಟಿಫನ್ ತಿಂದರೂ ನಂಗೆ ಇಷ್ಟ ಆಗಲ್ಲ, ದೋಸೆ ಇಡ್ಲಿ ಏನೇ ಆಗಿರ್ಬೋದು.
ಮಾರ್ನಿಂಗ್ ಟೈಮ್ ಟಿಫನ್ ತಿನ್ಬೋದು, ಈವ್ನಿಂಗ್ ಟೈಮ್ ತಿನ್ಬೋದು, ಬಟ್ ಇಷ್ಟೊತ್ತಲ್ಲಿ ನಂಗೆ ಅನ್ನ ಸಾಂಬಾರು ತಿಂದ್ರೇ ಸಮಾಧಾನ. ಸೊ ನಾನೊಂದು ಊಟ ತೊಗೊಂಡು ಇವಾಗ ಊಟ ಮುಗಿಸಿ ಇವಾಗ ಅಮ್ಮನ ಮನೆ ಕಡೆ ಹೋಗ್ತಾಯಿದ್ದೀವಿ. ಈಗ ಅಮ್ಮನಿಗೇನಾದರೂ ಊಟಕ್ಕೆ ಬರ್ತೀವಿ ಅಂತ ಹೇಳಿದ್ರೆ ಪಾಪ ಅಮ್ಮ ರಿಸ್ಕ್ ತೊಗೊಳುತ್ತೆ. ಏನಕ್ಕಂದರೆ ಬಂಟು ಇರ ಬಂಟು ಇರ್ತಾನಲ್ವ, ಅವನು ನೋಡ್ಕೊಳ್ಳೋದೇ ಆಗುತ್ತೆ. ಅಮ್ಮ ಅವನಿಗೆ ಊಟ ಮಾಡಿಸೋದು, ಅದ್ರ ನಡುವೆ ನಾವು ಬೇರೆ ಹೋಗ್ಬಿಟ್ಟು ಅಮ್ಮಂಗೆ ತೊಂದರೆ ಕೊಡಬೇಕಲ್ಲ, ಅಮ್ಮ ಅನ್ನಕ್ಕೆ ಹಿಡಿ, ಅದು ಮಾಡಿ ಇದು ಮಾಡಿ ಅಂತ ಅನ್ಬೇಕಲ್ಲ. ಅವನು ಅವನು ನೋಡ್ಕೊಳ್ಳೋದೇ ಅಮ್ಮಂಗೆ ತುಂಬ ಕಷ್ಟ. ಅದು ಅದ್ರ ನಡುವೆ ಅಡುಗೆ ಎಲ್ಲ ಮಾಡಿಕೊಂಡು ಅವರು ಕೂತ್ಕೊಳ್ಳೋದಕ್ಕಾಗಲ್ಲ. ಸೊ ಹಾಗಾಗಿ ನಾನು ಅಮ್ಮನಿಗೇನು ಫೋನ್ ಮಾಡಲಿಲ್ಲ, ಇಲ್ಲೇ ಹೋಗ್ತಾನೆ ಊಟ ಮುಗಿಸ್ಕೊಂಡು ಹೊರ್ಟೋಗ್ಬಿಟ್ವಿ. ಹೋಗಿ ಅಮ್ಮನ ಹತ್ರ ಒಂದು ಸ್ವಲ್ಪ ಹೊತ್ತು ಮಾತಾಡ್ಕೊಂಡಿದ್ದೆ, ಒಂದು ಸ್ವಲ್ಪ ಹೊತ್ತು ಮಾತಾಡೋಣ ಅಂತ ಅಂದ್ಬಿಟ್ಟು. ಹಾಗೆ ಫ್ರೆಂಡ್ಸ್ ಸ್ವಲ್ಪ ಕೆಲಸ ಇತ್ತು ಅಂತ ಹೇಳ್ಬಿಟ್ಟು ನಾನು ಹಸ್ಬೆಂಡ್ ಆ ಕೆಲಸ ಮುಗಿಸ್ಕೊಂಡು ಹಾಗೆ ಹೊರಗಡೆ ಊಟ ಮುಗಿಸ್ಕೊಂಡು ಇಲ್ಲಿಗೆ ಬಂದ್ವಿ. ಬಂದ ತಕ್ಷಣ ಬಂಟು ನಮ್ಮನ್ನು ನೋಡಿಬಿಟ್ಟು ನಗಾಡ್ಕೊಂಡು ಹಿಂದೆ ಹೋಗ್ತಾ ಇದ್ದಾನೆ. ಫುಲ್ ಅಮ್ಮ ವಾಕರಲ್ಲಿ ಹಾಕಿದ್ದಾರೆ, ಆಟ ಆಡ್ಕೊಂಡು ಹೋಗ್ತಾ ಇದ್ದಾನೆ. ಬಂದ್ವಿ, ಬಂಟು ನೋಡಿ ಫುಲ್ ಆಟ ಆಡ್ತಾ ಇರೋದು ನೋಡಿದ ತಕ್ಷಣ ನಗುನು ಅವನಿಗೆ ಖುಷಿ. ನೋಡಿ ಬರ್ತಾ ಇಲ್ಲ, ಇಲ್ಲ ಬಂದ್ಬಿಟ್ಟು ಅವನಿಗೆ ಸಾಕಾಗಿತ್ತು ವಾಕರ್ ಅವನಿಗೆ. ಬಂಟು ಯಾರ ಜೊತೆ ಇದೆಯಾ? ದೊಡ್ಡಪ್ಪ ಜೊತೆ ಇದೆಯಾ? ಆ ದೊಡ್ಡಪ್ಪ ಜೊತೆ. ಸ್ಪೂನಲ್ಲಿ ಏನು ಕೊಡ್ತಾ ಇರೋದು ನನಗೆ? ಏನು ಕೊಡ್ತಾ ಇರೋದು? ಟಾಟಾ ಮಾಡೋದು ಬೇರೆ ಕಲ್ತ್ಕೊಂಡಿದ್ದೀಯಂತೆ.
ಬಾಯ್ ಮಾಡು, ಬಾಯ್ ಮಾಡು, ಬಾಯ್ ಮಾಡು, ಬಾಯ್ ಮಾಡು ದೊಡ್ಡ ಮನೆ.
ಬಾಯ್ ಮಾಡೋದ್ನಂತೆ ಬೆಳಿಗ್ಗೆ, ಬಾಯ್ ಎಲ್ಲ ಮಾಡೋದು ಕಲ್ತ್ಕೊಂಡವನೆ ಅಂತ ಅವ್ರ ಅಮ್ಮಗೆ ಫುಲ್ ಖುಷಿ ಬೀಳ್ತಾ ಇದ್ಲು.
ಟಾಟಾ. ಟಾಟಾ ಮಾಡು, ಟಾಟಾ ಟಾಟಾ.
ಹಾಗೆ ಒಂದು ಸ್ವಲ್ಪ ಹೊತ್ತು ಇದ್ಬಿಟ್ಟು ಹೊರಡಬೇಕು. ನನಗೂ ಸ್ವಲ್ಪ ಬೆಳಗ್ಗೆಯಿಂದ ಕೆಲಸಗಳಿತ್ತು ಅಂದ್ಬಿಟ್ಟು ಬರೀ ಓಡಾಟನೇ ಆಗ್ಬಿಟ್ಟಿದೆ ನನಗೆ ತ್ರೀ ಫೋರ್ ಡೇಸಿಂದ. ಸೊ ಹಾಗಾಗಿ ಫುಲ್ ಕೆಲಸ ಅದು ಇದು ಇದ್ದೇ ಇದೆ. ಇವಾಗ ನನಗೆ ಆದಷ್ಟು ಒಂದು ಕೆಲಸಗಳೆಲ್ಲ ಮುಗಿಸ್ಬೇಕು. ಹಾಗೆ ಇವಾಗ ಬಂದ್ವಲ್ಲ ಈ ಕಡೆ, ಸ್ವಲ್ಪ ಅಮ್ಮನ ಜೊತೆ ಹಾಗೆ ಮಾತಾಡ್ಕೊಂಡು ಹೋಗೋಣ ಅಂತ ಬಂದೆ. ಸೊ ಅಮ್ಮ ಆಟ ಆಡಿಸ್ತಾ ಇದ್ರು ಬಂಟುನ. ಇವಾಗ ಅಮ್ಮನ ಜೊತೆ ಒಂದು ಹತ್ತು ನಿಮಿಷ ಮಾತಾಡ್ಬಿಟ್ಟು ಆಮೇಲೆ ಹೊರಡ್ತೀವಿ. ಹಾಗೆ ಫ್ರೆಂಡ್ಸ್ ಅಮ್ಮನ ಮನೆಯಿಂದ ಬಂದಿದ್ದಾಯಿತು. ಬಂದುಬಿಟ್ಟು ಈಗ ತಾನೇ ಜಸ್ಟ್ ಕೂತಿದ್ದೀನಿ. ಅದೇ ನಾನು ಹೇಳ್ದಂಗೆ ತ್ರೀ ಫೋರ್ ಡೇಸಿಂದ ಸ್ವಲ್ಪ ಹೊರಗಡೆ ಕೆಲಸ ಇತ್ತು. ಏನಾದರೂ ಕೆಲಸ ಇದ್ದರೆ ಗೊತ್ತಲ್ಲ ನಮಗೆ, ಕಂಟಿನ್ಯೂಸ್ ಓಡಾಡೋದು ಇದ್ದೇ ಇರುತ್ತೆ. ಸೊ ಈಗ ಜಸ್ಟ್ ಬಂದು ಕೂತ್ಕೊಂಡೆ. ಹಾಗೆ ಚಿಂಟುದು ಲೆಹಂಗ ಅದನ್ನು ಸ್ವಲ್ಪ ಮಡ್ಚೆಲ್ಲನೂ ಎತ್ತಿಡೋಣ ಅಂತ. ಅವಳಿಗೆ ಆ್ಯಕ್ಚುಲಿ ನಾಳೆ ಕಾಲೇಜಲ್ಲಿ ಫಂಕ್ಷನ್ ಇದೆ, ಆ್ಯಂಕ್ರಿಂಗ್ ಇದೆ ಅಂತ ಅಂದ್ಬಿಟ್ಟು ಅವಳು ಡ್ರೆಸ್ನ ಇದನ್ನು ಎತ್ತಿಡು ಮಮ್ಮಿ, ಇದೇ ಹಾಕ್ಕೊಳ್ತೀನಿ ಅಂತ ಅಂದ್ಬಿಟ್ಟು ಎತ್ತಿಟ್ಟಿದ್ಲು. ಸೊ ನಾನು ಅದನ್ನು ಮಡ್ಚಿಡೋಣ ಅಂದ್ಬಿಟ್ಟು ತಗೊಳ್ತಾ ಇದ್ದೆ. ಚೆನ್ನಾಗಿದೆ ಕಲರ್ ಕಾಂಬಿನೇಷನ್ನು, ಬ್ಲ್ಯಾಕ್ ಮತ್ತು ಕ್ರೀಮ್ ಬರುತ್ತೆ ಇದು. ಪ್ಲೇಸ್ ಈ ರೀತಿ ಈ ರೀತಿ ಇದೆ. ಹಾಗೆ ಕೆಳಗಡೆ ಹೇಗಿದೆ ಅಂತ ಅಂದ್ಬಿಟ್ಟು ತೋರಿಸ್ತೀನಿ. ಸ್ವಲ್ಪ ವೆಯ್ಟ್ ಎಲ್ಲ ಹೆವಿ ಇದೆ.
ನೋಡೋಕೆ ಹಿಂಗೆ ಅನಿಸುತ್ತೆ, ಬಟ್ ವೆಯ್ಟ್ ಇದೆ ತುಂಬ. ಈ ರೀತಿ ಇದೆ. ಕೆಳಗಡೆ ವೆಲ್ವೆಟ್ ಬರುತ್ತೆ, ಇದು ವರ್ಕ್ ಕೂಡ ವೆಲ್ವೆಟ್ ಕ್ರೀಮ್ ಮೇಲೆ ಬಂದಿದೆ. ಸೊ ಇದನ್ನ ಹಾಕೊಳ್ತೀನಿ ನಾಳೆ ಅಂತ ಎತ್ತಿಟ್ಟಿದ್ದಾಳೆ. ಇದನ್ನ ಹಂಗೆ ತೆಗೆದು ಹೋಗೋ ಅರ್ಜೆಂಟಲ್ಲಿ ಸೆಲೆಕ್ಟ್ ಮಾಡ್ಕೊಳ್ತಾ ಇದ್ಲು, ಯಾವ್ದು ಹಾಕೊಳ್ಳೋದು ಏನು ಅಂತ ಹೇಳಿ. ಸೊ ಇದು ಬಂದು ತುಂಬ ಚೆನ್ನಾಗಿದೆ, ಸರಿ ಇದನ್ನೇ ಹಾಕು ಅಂತ ಹೇಳಿದೆ ಅವಳು, ಚೆನ್ನಾಗಿ ಕಾಣುತ್ತೆ ಅಂತ. ಅದಾದಮೇಲೆ ಇದಕ್ಕೆ ಈ ರೀತಿ ಇದೆ ದುಪ್ಪಟ್ಟ, ಬ್ಲ್ಯಾಕ್ ಬರುತ್ತೆ. ಹಾಗೆ ಅವಳು ವೇರ್ ಮಾಡಿದ್ಮೇಲೆ ತೋರಿಸ್ತೀನಿ ಔಟ್ಪುಟ್, ಅವಳು ವೇರ್ ಮಾಡಿದ್ಮೇಲೆ ಹೇಗೆ ಕಾಣಿಸುತ್ತೆ ಅಂತ ಹೇಳಿಬಿಟ್ಟು. ಫ್ರೆಂಡ್ಸ್, ಹೊರ್ಗಡೆ ಅಂತ ಹೋಗೋದು ಸಾಕು, ನಮಗೆ ಕೆಲಸಗಳೂ ಜಾಸ್ತಿ ಏನಂತ ಹೇಳಿದ್ರೆ ಮುಗಿಯೋದೇ ಇಲ್ಲ. ಮನೆ ಕೆಲಸ ಡೈಲಿ ಈಗ ತ್ರೀ ಫೋರ್ ಡೇಸಿಂದ ಹೊರಗಡೆ ಹೋಗೋದು ಅದು ಇದು ಕೆಲಸ ಇರೋದ್ರಿಂದ ನನಗೆ ಕೆಲಸಗಳು ಮುಗಿತಾ ಇಲ್ಲ. ಸೊ ಈಗ ಜಸ್ಟ್ ಬಂದು ರಿಲ್ಯಾಕ್ಸ್ ಮಾಡಿದ್ದಾಯಿತು. ಮಾಡಿಬಿಟ್ಟು ನಾನು ಹೇಳ್ದಾಗೆ ಚಿಂಟುದು ಲೆಹಂಗಾ ಎಲ್ಲ ಎತ್ತಿಟ್ಬಿಟ್ಟು ಸ್ವಲ್ಪ ಒಂದಷ್ಟು ಕೆಲಸಗಳಿದೆ ಮನೆಯದು ಬ್ಯಾಲೆನ್ಸ್ ಹೋಗೋ ಅರಿಬರಿನಲ್ಲಿ ನನಗೆ ಕೆಲವೊಂದು ಮಾಡ್ಕೊಳಕ್ಕಾಗಿಲ್ಲ. ಅದಷ್ಟೇ ಅಲ್ಲದೆ ನಾನು ಹೇಳ್ದಾಗೆ ಸ್ವಲ್ಪ ಇಂಜೆಕ್ಷನ್ ಹಾಕ್ಸ್ಕೊಂಡಿದ್ದು ಸ್ವಲ್ಪ ಗಂಟೆಗೆ ಅದ್ರದ್ದು ಪೇಯ್ನ್ಗೆ ಜ್ವರ ಬಂದ್ಬಿಟ್ಟಿತ್ತು ನನಗೆ. ಜ್ವರ ಅಂತ ಇಂಜೆಕ್ಷನ್ ಹಾಕ್ಸ್ಕೊಂಡಿದ್ದು ನೋಡಿದ್ರೆ ಅದು ಒಂದು ತ್ರೀ ಫೋರ್ ಡೇಸ್ ಆದ್ಮೇಲೆ ಜ್ವರ ಎಲ್ಲ ಕಡಿಮೆ ಆಗಿತ್ತು. ಆ ಇಂಜೆಕ್ಷನ್ ಹಾಕ್ಸ್ಕೊಂಡಿದ್ದು ಗಂಟಾಗಿ ಅದ್ರ ನೋವಿಗೆ ಜ್ವರ ಬಂದ್ಬಿಡ್ತು ಮತ್ತೆ. ಸೊ ಆ ಜ್ವರ ಎಲ್ಲ ಆಯ್ತಾ ನನಗೆ ಅಷ್ಟು ಕೆಲಸ ಎಲ್ಲ ಮಾಡ್ಕೊಳ್ಳೋದಕ್ಕಾಗಲಿಲ್ಲ. ಎಷ್ಟಾಗುತ್ತೆ ಅಷ್ಟು ಕೆಲಸ ಮಾಡೋದು. ಅದಲ್ಲದೆ ನನಗೆ ಹೊರಗಡೆ ಬೇರೆ ಬೇರೆ ಸ್ವಲ್ಪ ಕೆಲಸಗಳೆಲ್ಲ ಇತ್ತು, ಅದನ್ನು ಬೇರೆ ಮುಗಿಸ್ಬೇಕಿತ್ತು. ಎಲ್ಲ ಒಂಥರ ಸ್ಟ್ರೆಸ್ ಆದಂಗೆ ಆಗ್ಬಿಡ್ತು. ಆ ಮಧ್ಯ ಸ್ವಲ್ಪ ರೆಸ್ಟ್ ಕೂಡ ಇಲ್ಲ ಅಂತ ಅನ್ನಿಸ್ಬಿಡ್ತು. ಹಾಗಾಗಿ ಸ್ವಲ್ಪ ಟಯರ್ಡ್ ಆಗಿತ್ತು. ಸ್ವಲ್ಪ ನಿಧಾನಕ್ಕೆ ಮಾಡ್ಕೊಳ್ಳೋಣ ಬಂದೆ ಆಮೇಲೆ ಅಂತ ಅಂದ್ಕೊಂಡು ಸ್ವಲ್ಪ ಪೆಂಡಿಂಗೇ ಇದೆ ಕೆಲಸಗಳೆಲ್ಲ, ಮನೆ ಕೆಲಸ ಹಾಗೆ ಶುರು ಮಾಡಬೇಕು ಕೆಲಸಗಳನ್ನ. ಹಾಗೆ ಫ್ರೆಂಡ್ಸ್, ಈ ಒಂದು ಪುಟ್ಟ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ಒಂದು ವ್ಲಾಗ್ ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆ ಇನ್ನೂ ಯಾರಾದರೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ವೀಡಿಯೋಸ್ನ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. Thank you.